ನಮಸ್ತೆ ವೀಕ್ಷಕರೇ, ಇದು ಶಿವ್ಯ ವೇದಿಕ್ ಅಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಿನ ಕನ್ಯಾ ರಾಶಿಯ ಒಂದು ವಿಶೇಷ ಫಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ಚಾಣಕ್ಯತೆಯಿಂದ ತನ್ನ ಕೆಲಸವನ್ನು ಎದುರಿಸಬಲ್ಲಂತಹ ಕನ್ಯಾ ರಾಶಿಯು ಈ ರೀತಿಯಾದಂತಹ ಶುಭ ಫಲವನ್ನು ಹೊಂದಿರುತ್ತಾರೆ. ರಾಶಿಯಲ್ಲಿ ಕೇತು ಇರುವ ಕಾರಣ, ರಾಹುವಿನ ದೃಷ್ಟಿಯು ಇರುವ ಕಾರಣ ರಾಹುಕೇತು ಶಾಂತಿ ಮಾಡಿಸುವುದು ತುಂಬ ಶುಭ ಫಲವನ್ನು ಕೊಡುತ್ತದೆ. ರಾಶಿಯ ಅಧಿಪತಿ ಬುಧನು ಕಾಲಚಕ್ರಕ್ಕೆ ಎಂಟನೇ ಸ್ಥಾನವಾದಂತಹ ಕುಜನ ಭಾವದಲ್ಲಿ ಇರುವ ಕಾರಣ ರಕ್ತದಲ್ಲಿ ಸಾಂಕ್ರಾಮಿಕ ರೋಗಗಳು ಹಾಗೂ ಇನ್ಫೆಕ್ಷನ್ ಆಗುವಂತಹ ಸಮಯವಾಗಿದ್ದು ಆರೋಗ್ಯದ ಕಡೆ ಗಮನ ಕೊಡಿ. ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಸೂರ್ಯ ಇರುವ ಕಾರಣ ಸ್ವಂತ ಆಸ್ತಿ ವಿಷಯ ಹಾಗೂ ಸರ್ಕಾರಿ ಕೆಲಸಗಳು ಗಮನವಿಟ್ಟು ಮಾಡುವುದು ಜಯ ತರುತ್ತದೆ. ರಾಶಿಗೆ ಆರನೇ ಸ್ಥಾನದಲ್ಲಿ ಶುಕ್ರ ಹಾಗೂ ಶನಿ ಇರುವ ಕಾರಣ ಶುಭ ವೆಚ್ಚಗಳು ಹಾಗೂ ಬರಬೇಕಾದಂತಹ ಹಣವು ತಡವಾಗಿ ಬರುವಂತಹ ಸಮಯವಾಗಿರುತ್ತದೆ. ರಾಶಿಗೆ ಎರಡನೇ ಸ್ಥಾನದ ಅಧಿಪತಿಯಾಗಿರುವಂತಹ ಶುಕ್ರನು ಆರನೇ ಸ್ಥಾನದ ಶನಿಯೊಂದಿಗೆ ಇರುವ ಕಾರಣ ಹೆಚ್ಚು ಮಾತನಾಡಿದ್ದಲ್ಲಿ ವೆಚ್ಚವು ಅಧಿಕವಾಗಿ ಆಗುತ್ತದೆ. ಆದ್ದರಿಂದ ಮಿತವಾಗಿ ಮಾತನಾಡುವುದರ ಮೂಲಕ ವೆಚ್ಚ ಕಡಿಮೆ ಮಾಡಿಕೊಳ್ಳಿ. ಅದೃಷ್ಟವಾದ ದೇವರು ವಿಷ್ಣು. ಅದೃಷ್ಟವಾದ ಸಂಖ್ಯೆ ಐದು. ಅದೃಷ್ಟವಾದ ಬಣ್ಣ ಬಿಳಿ ಬಣ್ಣ. ಅದೃಷ್ಟವಾದ ವಾರ ಬುಧವಾರ. ಪರಿಹಾರ: ಪೌರ ಕಾರ್ಮಿಕರಿಗೆ ಗೌರವದಿಂದ ನಡೆಸಿ ಆರೋಗ್ಯಕ್ಕೆ ಸಂಬಂಧಿಸಿದ ಹಣಕಾಸಿನ ಒದಗಿಸುವುದು ತುಂಬ ಶುಭದಾಯಕ ಫಲವಾಗಿರುತ್ತದೆ. ನಮಸ್ತೆ.
If you like the video, please like, share and subscribe the channel. Thank you.